ಬೀದರ್ನಲ್ಲಿ ಪತ್ರಕರ್ತನ ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ಸ್ ಬರ್ತಾ ಇದೆ. ಇನ್ನು ಪತ್ರಕರ್ತನ ಮೇಲೆ ಹಲ್ಲೆ ನಡೆಸಿದ ಅರಣ್ಯಾಧಿಕಾರಿಯನ್ನ ಅಮಾನತು ಮಾಡಲಾಗಿದೆ. ಅಮಾನತು ಮಾಡಿ ಅರಣ್ಯ ಇಲಾಖೆ ಆದೇಶವನ್ನ ಹೊರಡಿಸಿದೆ. ಬೀದರ್ನಲ್ಲಿ ಪತ್ರಕರ್ತನ ಮೇಲೆ ಹಲ್ಲೆ ಮಾಡಿದಂತ ಅರಣ್ಯಾಧಿಕಾರಿ ತಲೆದಂಡ ಆಗಿದೆ. ದರ್ಪ ಮೆರೆದ ಅರಣ್ಯಾಧಿಕಾರಿ ದಸ್ತಗಿರ್ ಸಾಬ್ ತಲೆದಂಡ ಆಗಿದೆ. ಪತ್ರಕರ್ತ ರವಿ ಬುಸುಂಡಿ ಮೇಲೆ ಈ ಅರಣ್ಯಾಧಿಕಾರಿ ಹಲ್ಲೆಯನ್ನ ಮಾಡಿದ್ರು. ಬೀದರ್ ನಗರದ ಚಿದ್ರಿ ಗ್ರಾಮದ ಬಳಿ ಘಟನೆ ನಡೆದಿತ್ತು. ಇನ್ನು ಇದರ ದೃಶ್ಯ ವೈರಲ್ ಆಗಿದ್ದು, ನಡು ರಸ್ತೆಯಲ್ಲೇ ಪತ್ರಕರ್ತನನ್ನ ಅರಣ್ಯಾಧಿಕಾರಿ ಥಳಿಸಿದ್ರು, ಕಾಲರ್ ಪಟ್ಟಿ ಹಿಡಿದು ಹೊಡೆದಿದ್ರು, ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರು. ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋ ಸಾಕಷ್ಟು ವೈರಲ್ ಆಗಿತ್ತು. ಜೊತೆಗೆ ಸ್ಥಳೀಯ ಮಾಧ್ಯಮಗಳೆಲ್ಲವೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಸುದ್ದಿಯನ್ನ ಪ್ರಸಾರ ಮಾಡಿದ್ದು. ಇದೆಲ್ಲವನ್ನ ಗಮನಿಸಿದಂತ ಅರಣ್ಯ ಇಲಾಖೆ ಈಗ ಅಮಾನತು ಮಾಡಿ ಆದೇಶವನ್ನ ಹೊರಡಿಸಿರುವಂತದ್ದು. ಬೀದರ್ನಲ್ಲಿ ಪತ್ರಕರ್ತನ ಮೇಲೆ ಹಲ್ಲೆ ಪ್ರಕರಣ ಸಂಬಂಧ ಈಗ ಅರಣ್ಯಾಧಿಕಾರಿಯನ್ನ ಅಮಾನತು ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ಅರಣ್ಯಾಧಿಕಾರಿ ದಸ್ತಗಿರ್ ಸಾಬ್ನನ್ನ ಅಮಾನತು ಮಾಡಿ ಆದೇಶವನ್ನ ಹೊರಡಿಸಲಾಗಿರುವಂತದ್ದು. ಬೀದರ್ ನಗರದ ಚಿದ್ರಿ ಗ್ರಾಮದ ಬಳಿ ನಡೆದಿದ್ದಂತ ಘಟನೆ ಇದು. ನಡು ರಸ್ತೆಯಲ್ಲೇ ಪತ್ರಕರ್ತನ ಮೇಲೆ ಕೈ ಮಾಡಿರ್ತಾರೆ, ಥಳಿಸಿರ್ತಾರೆ, ಅವಾಚ್ಯ ಶಬ್ದಗಳಿಂದ ನಿಂದಿಸಿರ್ತಾರೆ. ನಿನ್ನೆ ನಾವು ಅವ್ರನ್ನ ಮಾತನಾಡಿಸುವ ಸಂದರ್ಭದಲ್ಲಿ ಅವ್ರು ಕೂಡ ಹೇಳ್ತಾ ಇದ್ದಿದ್ದು, ರಾತ್ರೋರಾತ್ರಿ ಗಿಡಗಳನ್ನ ನೆಡ್ತಾ ಇದ್ರು. ಜೊತೆಗೆ ಅದನ್ನ ಗ್ರಾಮಸ್ಥರು ಬಂದು ಪ್ರಶ್ನೆ ಮಾಡುವಾಗ ಅವರ ಮಾತಿನ ಚಕಮಕಿ ಏನಿತ್ತು ಅದನ್ನ ನಾನು ವಿಡಿಯೋ ಮಾಡ್ತಾ ಇದ್ದೆ, ನಾನು ಸುದ್ದಿ ಮಾಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ಬಂದಂತಹ ಅಂದ್ರೆ ಈ ಅರಣ್ಯಾಧಿಕಾರಿ ಏಕಾಏಕಿ ಬಂದು ನನ್ನನ್ನ ಯಾಕೆ ವಿಡಿಯೋ ಮಾಡ್ತಾ ಇದೀಯಾ ಅಂತ ಕೇಳಿದ್ರು. ಜೊತೆಗೆ ನನ್ನ ಮೇಲೆ ಏಕಾಏಕಿ ಹಲ್ಲೆಗೆ ಮುಂದಾದ್ರು, ಹಲ್ಲೆ ಮಾಡಿದ್ರು. ಅದಾದ್ಮೇಲೆ ಬಂದಂತ ಉಳಿದಂತ ಅಧಿಕಾರಿಗಳೆಲ್ಲರೂ ಕೂಡ ನನ್ನನ್ನ ಹಿಡ್ಕೊಂಡು ಎಳೆದಾಡಿದ್ರು. ಕಾರಲ್ಲಿ ಕೂರಿಸ್ಕೊಂಡು ನನ್ನನ್ನ 2 ಗಂಟೆಗಳ ಕಾಲ ಬೀದರ್ ನಗರವನ್ನ ಸುತ್ತಿಸಿದ್ದಾರೆ. ಅದಾದ್ಮೇಲೆ ನನ್ನನ್ನ ಬಿಟ್ಟಿದ್ದು. ಕಾರ್ನಲ್ಲೂ ಕೂಡ ನನ್ನ ಬಗ್ಗೆ ಇನ್ಫಾರ್ಮೇಶನ್ ನ ಕಲೆ ಹಾಕ್ತಾ ಇದ್ರು. ಆ ಸಂದರ್ಭದಲ್ಲಿ ನನ್ನ ಹೆಸರೇನು, ಯಾವ ಊರು, ಯಾವ ಜಾತಿ, ಇದನ್ನೆಲ್ಲ ಕೇಳಿ ಒಂದು ರೀತಿ ಜಾತಿ ನಿಂದನೆ ಮಾಡಿದ್ದಾರೆ, ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಇದೆಲ್ಲವನ್ನು ಕೂಡ ನಿನ್ನೆ ರವಿ ಅವರು ನಮ್ ಜೊತೆ ಮಾತನಾಡ್ತಾ ಹೇಳ್ತಾ ಇದ್ರು. ಅವರು ಕೊನೆಯದಾಗಿ ಹೇಳಿದ್ದು, ಏನು ಅರಣ್ಯಾಧಿಕಾರಿ ಇದ್ದಾರೆ, ಅವರು ಸಸ್ಪೆಂಡ್ ಆಗಬೇಕು, ಆಗ ಮಾತ್ರ ನನಗ್ ನ್ಯಾಯ ಸಿಕ್ದಂಗ ಆಗುತ್ತೆ. ನಡು ರಸ್ತೆಯಲ್ಲಿ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ, ಹೊಡೆದಿದ್ದಾರೆ, ಸೊ ಅದಕ್ಕೆ ನ್ಯಾಯ ಸಿಗ್ಬೇಕು ಅಂತ ಅಂದ್ರೆ ಅವರನ್ನ ಸಸ್ಪೆಂಡ್ ಮಾಡ್ಬೇಕು ಅಂತ ಅವರು ಆಗ್ರಹಿಸಿದ್ರು, ಒತ್ತಾಯ ಮಾಡಿದ್ರು. ಜೊತೆಗೆ ಏನು ಅರಣ್ಯ ಸಚಿವರಾದಂತ ಈಶ್ವರ್ ಖಂಡ್ರೆ ಅವರ ಗಮನಕ್ಕೂ ಕೂಡ ತರೋ ಪ್ರಯತ್ನ ಕೂಡ ಮಾಡಿದ್ರು, ಅವರ ಗಮನಕ್ಕೂ ಕೂಡ ಹೋಗಿತ್ತು. ಜೊತೆಗೆ ಅರಣ್ಯ ಇಲಾಖೆ ಕೂಡ ಎಚ್ಚೆತ್ತುಕೊಂಡು ಈಗ ಅರಣ್ಯ ಅಧಿಕಾರಿಯನ್ನ ಅಮಾನತು ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ಈಗಾಗ್ಲೇ ಹೇಳ್ತಾ ಇರೋ ಹಾಗೆ ಪತ್ರಕರ್ತರು ಅಂತ ಅಂದ್ರೆ ಏನ್ ಅನ್ಕೋಬಿಟ್ಟಿದ್ದಾರೆ? ಪತ್ರಕರ್ತರು ಅಂತ ಅಂದ್ರೆ ಸುದ್ದಿ ಮಾಡ್ಲಿಕ್ಕೆ ಪತ್ರಕರ್ತರಿರೋದು, ಯಾವ ಸುದ್ದಿ ಮಾಡ್ಬೇಕು ಯಾವ ಸುದ್ದಿ ಮಾಡಬಾರ್ದು ಅನ್ನೋ ಅರಿವು ಪತ್ರಕರ್ತರಿಗಿರುತ್ತೆ, ಆಯ್ತಾ? ಅದನ್ನ ಪ್ರಶ್ನೆ ಮಾಡೋ ಹಕ್ಕು ನಿಮಗಿದ್ರೆ ಪ್ರಶ್ನೆ ಮಾತ್ರ ಮಾಡ್ಬೇಕು. ಅದನ್ನ ಬಿಟ್ಟು ಏಕಾಏಕಿ ಹಲ್ಲೆ ಮಾಡೋದು ಎಷ್ಟು ಮಟ್ಟಕ್ಕೆ ಸರಿ? ನೀವು ಅಧಿಕಾರಿ ಆಗಿದ್ದೀರಾ ಅಂದ್ಮೇಲೆ ಒಂದು ಗೌರವ ಇರುತ್ತೆ ನಿಮ್ಗೆ, ನಿಮ್ಮದೇ ಆದಂತಹ ಸ್ಥಾನಮಾನ ಇರುತ್ತೆ, ಅದನ್ನ ನೀವು ತಲೆ ಕೆಡಿಸ್ಕೊಳ್ಬೇಕು. ಅದನ್ನ ಬಿಟ್ಟು ನೀವು ಏಕಾಏಕಿ ಹೋಗಿ ಈ ರೀತಿ ಹಲ್ಲೆ ಮಾಡೋದು ಎಷ್ಟು ಮಟ್ಟಕ್ಕೆ ಸರಿ? ಈಗ ಅದಕ್ಕೆ ತಕ್ಕ ಶಿಕ್ಷೆ ನಿಮಗ್ ಸಿಕ್ಕಿದೆ. ಅವ್ರೇನಾದ್ರೂ ನಿಮಗೆ ತಿರುಗಿಸಿ ಏನಾದ್ರೂ ಅಂದಿದ್ರೆ ಬೈದಿದ್ರೆ ನಿಮ್ಮ ಮಾನ ಮರ್ಯಾದೆ ಏನಾಗ್ತಾ ಇತ್ತು? ಈಗ ಇದಕ್ಕೆ ಸಂಬಂಧಪಟ್ಟಂತೆ ಕೊನೆಯದಾಗಿ ಆ ಪತ್ರಕರ್ತನ ಹೋರಾಟ ಏನಿತ್ತು, ಆ ಹೋರಾಟಕ್ಕೆ ಜಯ ಸಿಕ್ಕಿದೆ, ಆ ಹೋರಾಟಕ್ಕೆ ಫಲ ಸಿಕ್ಕಿದೆ. ಆ ಅಧಿಕಾರಿಯನ್ನ ಈಗಾಗಲೇ ಅಮಾನತು ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ.
ಜಾರಿಂದ್ರ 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 ಆ ಜಾರಿಂದ್ರ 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 ಮ್ಯಾಗ ಕೆಲವರು ಜಾರಿಂದ್ರ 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 ಆ ಜಾರಿಂದ್ರ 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 ಜಾರಿಂದ್ರ.
ಹೈರಾಣ್ ಮಾಡ್ತಿದ್ದಿ, ಹೈರಾಣ್ ಮಾಡ್ತಿದ್ದಿ.
ಹೈರಾಣ ನೋಡ್ರಿ.
ಸರ್ ಸರ್ ಸರ್
ಹೇಳೋದನ್ನ ತಿಳ್ಕೊಬೇಕು ಫಸ್ಟ್.
ಇಲ್ಲ, ಹೊಡೆದ್ರೆ ಹೈರಾಣ ಆಯ್ತು, ನೀವು ಹೇಳ್ತಿ ಕೇಳ್ರಿ,
ಅವ್ರೇನೋ
ವಿಡಿಯೋ ಮಾಡಬೇಡ ಅಂತ ಹೇಳಿಲ್ಲ.
ಫಸ್ಟ್ ಹೇಳ್ತಿದ್ದೀನಿ.
ಸರ್ ಅವ್ರೇನೋ ಪ್ರೆಷರ್ ಕಾಣ್ತಾ ಇದಾರೆ, ಆ ಥರ ಕೈ ಎತ್ತಬಾರ್ದು ಸರ್, ತಪ್ಪಾಯ್ತು ಸರ್.
ಆಯ್ತು ಆಯ್ತು, ಹೊಡ್ರಿ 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 ಸರ್, ಹೊಡ್ರಿ
ಆ ಥರ ಎತ್ತಬೇಡ.
ಏನಾಯ್ತಪ್ಪ?
ಸರ್, ಹೊಡ್ರಿ ಸರ್, ಹೊಡ್ರಿ ಹೊಡ್ರಿ ಹೊಡ್ರಿ.
ಏನಾಯ್ತು?
ಪರ್ಮಿಷನ್ ಅಲ್ಲ ನೀವು ಅಲ್ಲ ಸರ್, ನೀವು ಒಂದು ಪತ್ರಕರ್ತರ ಮೇಲೆ ಕೈ ಎಬ್ಸೋದು ತಪ್ಪದಲ್ಲ.
ನಮಗೆಲ್ಲ ಆಫೀಸರ್ ಪರ್ಮಿಷನ್ ಸರ್, ನಮಗೆ ಆಫೀಸಿಂದ. ಹಾಂ, ಆಯ್ತು, ಮಾಡಿ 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 ಸರ್,
ಮಾಡ್ರಿ ಮಾಡ್ರಿ, ವಿಡಿಯೋ ಮಾಡ್ರಿ, ಹಂಗೇನಿಲ್ಲ.
ತೋರಿಸ್ತೇನಪ್ಪ
ಇಲ್ಲಿ ನೋಡ್ರಿ,
ಸರ್ ಮಾಡಿ, ಒಳ್ಳೇದು.
ನೀ ಬೇರೆ
ಒಂದು ಇಲ್ಲಿ ನೋಡ್ರಿ.
ಹೊಡಿ ಸರ್, ಸರ್ ಹೊಡ್ರಿ ಹೊಡ್ರಿ ಹೊಡ್ರಿ.
ಯಾವಂತ ಬೇರೆ ಹೇಳ್ದಂಗೆ ತಿಳ್ಕೊಂಡ್ರಿ.
ಅಹಮದ್ ಬೇರೆ ನೀವು ಎಷ್ಟು ಹೊಡಿತೀರಿ ಹೊಡ್ರಿ, ನೀವು ಒಪ್ಕೋತೀನಿ.
ಬೇರೆ ನಾ ಕೇಸ್ ಮಾಡಿ ತೋರಿಸ್ತೇನೆ ನಿನಗ,
ಆಯ್ತು, ನಮ್ಮ ಸಾಹೇಬ್ರು
ಹೌದು
ಕೇಸ್ ಮಾಡಿ
ಹೇಳ.
ಸರ್.
ತೋರಿಸ್ತೇನೆ ನಾನು.
ಒಳ್ಳೇದು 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 ಒಳ್ಳೆ ಸರ್, ಒಳ್ಳೆ.
ಮಾತಾಡ್ಬಾನಿ.
ಹೊಡಿ ಹೊಡ್ರಿ, ಇಲ್ಲ ಹೊಡ್ರಿ ಹೊಡ್ರಿ.
ನೀ ಏನ್ ತಿಳ್ಕೊಂಡಿಯಪ್ಪ ನೀ? ಏ ಒಂದು ಫೋನ್
ಪತ್ರಕರ್ತರ ಮ್ಯಾಗ ಕೆಲವರು ಜಾರಿಂದ್ರ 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 ಜಾರಿಂದ್ರ
ಹೈರಾಣ್ ಮಾಡ್ತಿದ್ದಿ,
ಸರ್ ಹೊಡೆದ್ರೆ
ಪತ್ರಕರ್ತರ ಮ್ಯಾಗ ಕೆಲವರು ಜಾರಿಂದ್ರ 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 ಆ ಜಾರಿಂದ್ರ ಜಾರಿಂದ್ರ ಜಾರಿಂದ್ರ
ಹೈರಾಣ್ ಮಾಡ್ತಿದ್ದಿ.
ಸರ್ ಹೊಡೆದ್ರೆ ಹೈರಾಣ ನೋಡ್ರಿ.
ಸರ್ ಸರ್
ಇಲ್ಲ,
ಹೇಳೋದನ್ನ ತಿಳ್ಕೊಬೇಕು ಫಸ್ಟ್.
ಸರ್ ಅವ್ರೇನೋ
ಹೊಡೆದ್ರೆ ಹೈರಾಣ ಆಯ್ತು, ನೀವು ಹೇಳ್ತಿ ಕೇಳ್ರಿ, ಫಸ್ಟ್
ವಿಡಿಯೋ ಮಾಡಬೇಡ ಅಂತ ಹೇಳಿಲ್ಲ.
ಸರ್ ಅವ್ರೇನೋ ಪ್ರೆಷರ್ ಕಾಣ್ತಾ ಇದಾರೆ, ಆ ಥರ ಕೈ ಎತ್ತಬಾರ್ದು ಸರ್, ತಪ್ಪಾಯ್ತು ಸರ್.
ಹೇಳ್ತಿದ್ದೀನಿ. ಆಯ್ತು ಆಯ್ತು, ಹೊಡ್ರಿ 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 ಸರ್, ಹೊಡ್ರಿ
ಆ ಥರ ಎತ್ತಬೇಡ.
ಏನಾಯ್ತಪ್ಪ?
ಸರ್, ಹೊಡ್ರಿ ಸರ್, ಹೊಡ್ರಿ ಹೊಡ್ರಿ ಹೊಡ್ರಿ.
ಏನಾಯ್ತು?
ಪರ್ಮಿಷನ್ ಅಲ್ಲ ನೀವು ಅಲ್ಲ ಸರ್, ನೀವು ಒಂದು ಪತ್ರಕರ್ತರ ಮೇಲೆ ಕೈ ಎಬ್ಸೋದು ತಪ್ಪದಲ್ಲ.
ನಮಗೆಲ್ಲ ಆಫೀಸರ್ ಪರ್ಮಿಷನ್ ಸರ್, ನಮಗೆ ಆಫೀಸಿಂದ. ಹಾಂ, ಆಯ್ತು, ಮಾಡಿ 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 ಸರ್, ಸರ್
ಮಾಡ್ರಿ ಮಾಡ್ರಿ, ವಿಡಿಯೋ ಮಾಡ್ರಿ, ಹಂಗೇನಿಲ್ಲ.
ತೋರಿಸ್ತೇನಪ್ಪ ನಾನು.
ಮಾಡಿ, ಒಳ್ಳೇದು.
ಇಲ್ಲಿ ನೋಡ್ರಿ, ಒಂದು ಇಲ್ಲಿ ನೋಡ್ರಿ.
ನೀ ಬೇರೆ ಯಾವಂತ ಬೇರೆ ಹೇಳ್ದಂಗೆ ತಿಳ್ಕೊಂಡ್ರಿ.
ಹೊಡಿ ಸರ್, ಸರ್ ಹೊಡ್ರಿ ಹೊಡ್ರಿ ಹೊಡ್ರಿ. ಅಹಮದ್ ಬೇರೆ ನೀವು ಎಷ್ಟು ಹೊಡಿತೀರಿ ಹೊಡ್ರಿ, ನೀವು ಒಪ್ಕೋತೀನಿ.
ಬೇರೆ ನಾ ಕೇಸ್ ಮಾಡಿ ತೋರಿಸ್ತೇನೆ ನಿನಗ,
ಆಯ್ತು, ನಮ್ಮ ಸಾಹೇಬ್ರು
ಹೌದು
ಕೇಸ್ ಮಾಡಿ
ಹೇಳ.
ಸರ್.
ತೋರಿಸ್ತೇನೆ ನಾನು.
ಒಳ್ಳೇದು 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 ಒಳ್ಳೆ ಸರ್, ಒಳ್ಳೆ.
ಮಾತಾಡ್ಬಾನಿ.
ಹೊಡಿ ಹೊಡ್ರಿ, ಇಲ್ಲ ಹೊಡ್ರಿ ಹೊಡ್ರಿ.
ನೀ ಏನ್ ತಿಳ್ಕೊಂಡಿಯಪ್ಪ ನೀ? ಏ ಒಂದು ಫೋನ್
ಪತ್ರಕರ್ತರ ಮ್ಯಾಗ ಕೆಲವರು ಜಾರಿಂದ್ರ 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 ಆ ಜಾರಿಂದ್ರ ಜಾರಿಂದ್ರ ಜರ್ ನಿಂದ್ರ ಜರ್ ಮ್ಯಾಗ ಕೆಲವ್ರು ಜರ್ ಜರ್ ಜರ್
ಹೈರಾಣ್ ಮಾಡ್ತಿದ್ದಿ,
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಶ್ರೀಮಂತರಾವ್ ಇಂಚೂರೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶ್ರೀಮಂತರಾವ್ ಇಂಚೂರೆ, ಈಗ ಏಕಾಏಕಿ ಪತ್ರಕರ್ತನ ಮೇಲೆ ಹಲ್ಲೆ ಮಾಡಿದ್ದಂತ ಅರಣ್ಯಾಧಿಕಾರಿ ಅಮಾನತಾಗಿದೆ. ಈಗ ಇದ್ರ ಬಗ್ಗೆ ಅಪ್ಡೇಟ್ಸ್ ಏನಿದೆ?
ಹೌದು ಮೇಡಮ್, 15 ದಿನಾಂಕ 15ರಂದು ರಾತ್ರಿ ಏರ್ಪೋರ್ಟ್ ರಸ್ತೆಯಲ್ಲಿ ಸ್ಥಳೀಯ ಪತ್ರಕರ್ತ ಬೀದರ್ ಶಕ್ತಿ ಕನ್ನಡ ದಿನಪತ್ರಿಕೆ ವರದಿಗಾರರ ಮೇಲೆ ಹಲ್ಲೆ ಆಗಿದ್ದನ್ನ ಖಂಡಿಸಿ ಪತ್ರಕರ್ತರು ಸ್ಟ್ರೈಕ್ ಕೂಡ ಮಾಡಿದ್ರು. ಆಮೇಲೆ ಅಮಾನುಷವಾಗಿ ಕಾಲರ್ ಪಟ್ಟಿ ಹಿಡಿದು ತೀವ್ರವಾಗಿ ಹಲ್ಲೆ ನಡೆಸಿದ್ದನ್ನ ದೃಶ್ಯಾವಳಿಗಳಲ್ಲಿ ಹಾಗೂ ವಿವಿಧ ಮಾಧ್ಯಮಗಳಲ್ಲಿ ಕಂಡು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದನ್ನ ಗಮನಿಸಿ ಇದರಿಂದ ಅರಣ್ಯ ಇಲಾಖೆ ತಕ್ಷಣವೇ ಜಾರಿಗೆ ಬರುವಂತೆ ಅಮಾನತು ಆದೇಶನ ಹೊರಡಿಸಿದೆ. ಯಾರಂತಂದ್ರೆ ಅರಣ್ಯಾಧಿಕಾರಿ ದಸ್ತಗೀರ್ ಸಾಬ್, ಅರಣ್ಯ ಪಾಲಕ ಹೊನ್ನಿಕೇರಿ ಅಂತ ಇವರನ್ನು ಅಮಾನತು ಮಾಡಿ ಆದೇಶ ಹೊರಡಿಸಿದೆ ಮೇಡಮ್.
ಖಂಡಿತ ಖಂಡಿತ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಇಂಚೂರೆ. ಇನ್ನು ಈ ಸಂಬಂಧ ಈಗಾಗಲೇ ಏನು ಅರಣ್ಯಾಧಿಕಾರಿ ಮೇಲೆ ಹಲ್ಲೆಯನ್ನ, ಅರಣ್ಯಾಧಿಕಾರಿ ಏನು ಹಲ್ಲೆಯನ್ನ ಮಾಡಿದ್ರು ಪತ್ರಕರ್ತನ ಮೇಲೆ, ಆ ಪತ್ರಕರ್ತರು ಕೂಡ ದೂರನ್ನ ಕೊಟ್ಟಿದ್ರು, FIR ಕೂಡ ದಾಖಲಾಗಿತ್ತು. ಇದಾದ ಮೇಲೆ ನನಗೆ ಅವರು ಸಸ್ಪೆಂಡ್ ಆಗಬೇಕು ಅನ್ನೋ ಒಂದು ಒತ್ತಾಯವನ್ನು ಕೂಡ ಮಾಡಿದ್ರು. ಅದೇ ರೀತಿ ಈಗ ಅಮಾನತು ಮಾಡಲಾಗಿರುವಂತದ್ದು.
ಜರ್ ಜರ್ ನಿಂದ್ರ ಜರ್ ನಿಂದ್ರ ಜರ್ ನಿಂದ್ರ ಆ ಜರ್ ನಿಂದ್ರ ಜರ್ ನಿಂದ್ರ ಜರ್ ನಿಂದ್ರ ಜರ್ ಮ್ಯಾಗ ಕೆಲವ್ರು ಜರ್ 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 ನಿಂದ್ರ ಜರ್ ನಿಂದ್ರ ಜರ್ ನಿಂದ್ರ ಆ ಜರ್ ನಿಂದ್ರ ಜರ್ ನಿಂದ್ರ ಜರ್ ನಿಂದ್ರ ಜರ್
ಹೈರಾಣ್ ಮಾಡ್ತಿದ್ದಿ, ಹೈರಾಣ್ ಮಾಡ್ತಿದ್ದಿ.
ಹೈರಾಣ ನೋಡ್ರಿ.
ಸರ್ ಸರ್
ಹೇಳೋದನ್ನ ತಿಳ್ಕೊಬೇಕು ಫಸ್ಟ್.
ಇಲ್ಲ, ಹೊಡೆದ್ರೆ ಹೈರಾಣ ಆಯ್ತು, ನೀವು ಹೇಳ್ತಿ ಕೇಳ್ರಿ,
ಸರ್ ಅವ್ರೇನೋ
ವಿಡಿಯೋ ಮಾಡಬೇಡ ಅಂತ ಹೇಳಿನ.
ಪತ್ರಕರ್ತಿದ್ದೀನಿ.
ಪ್ರೆಸರ್ ಕಾಣ್ತಾ ಇದಾರೆ, ಆ ಥರ ಕೈ ಎತ್ತಬಾರ್ದು ಸರ್, ತಪ್ಪಾಯ್ತು ಸರ್.
ಆಯ್ತು, ಹೊಡಿ ಹೊಡ್ರಿ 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 ಸರ್, ಹೊಡ್ರಿ
ಆ ಥರ ಎತ್ತಬೇಡ.
ಏನಾಯ್ತದಮ್ಮ?
ಸರ್, ಹೊಡ್ರಿ ಸರ್, ಹೊಡ್ರಿ ಹೊಡ್ರಿ ಹೊಡ್ರಿ.
ಹಾ, ಪರ್ಮಿಷನ್ ಅಲ್ಲ, ನೀವು ಅಲ್ಲ ಸರ್, ನೀವು ಒಂದು ಪತ್ರಕರ್ತನ ಕೈ ಎಬ್ಸೋದ್ ತಪ್ಪದಲ್ಲ.
ನಮಗೆಲ್ಲ ಆಫೀಸರ್ ಪರ್ಮಿಷನ್ ತೊಗೊಂಡ್ರಿ ಸರ್, ನಮಗೆ ಆಫೀಸಿಂದ. ಹಾಂ, ಆಯ್ತು, ಮಾಡಿ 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 ಸರ್, ಸರ್
ಮಾಡ್ರಿ ಮಾಡ್ರಿ, ವಿಡಿಯೋ ಮಾಡ್ರಿ, ಹಂಗೇನಿಲ್ಲ.
ತೋರಿಸ್ತೇನಪ್ಪ ನಾನು.
ಮಾಡಿ, ಒಳ್ಳೇದು.
ಇಲ್ಲಿ ನೋಡ್ರಿ, ಒಂದು
ನೀ ಬೇರೆ
ಹಂಗೆ ಹೊಡಿ
ಇಲ್ಲಿ ನೋಡ್ರಿ.
ತಿಳ್ಕೊಂಡಿನಿ, ಯಾವಂತ ಬೇರೆ ಹೇಳ್ದಂಗೆ ತಿಳ್ಕೊಂಡ್ರಿ.
ಹೊಡಿ ಸರ್, ಸರ್ ಹೊಡ್ರಿ ಹೊಡ್ರಿ ಹೊಡ್ರಿ. ಅಹಮದ್ ಬೇರೆ ನೀವು ಎಷ್ಟು ಹೊಡಿತೀರಿ ಹೊಡ್ರಿ, ನೀವು ಒಪ್ಕೋತೀನಿ.
ಬೇರೆ ನಾ ಕೇಸ್ ಮಾಡಿ ತೋರಿಸ್ತೇನೆ ನನಗ,
ಆಯ್ತು, ನಮ್ಮ ಸಾಹೇಬ್ರು
ಹೌದು
ಕೇಸ್ ಮಾಡಿ
ಹೇಳ್ಯಾರ,
ಸರ್.
ತೋರಿಸ್ತೇನೆ ನಾನು.
ಒಳ್ಳೇದು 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 ಒಳ್ಳೆ ಸರ್, ಒಳ್ಳೇದು.
ಮಾತಾಡ್ಬಾ ನೀ.
ಹೊಡಿ ಹೊಡ್ರಿ, ಇಲ್ಲ ಹೊಡ್ರಿ ಹೊಡ್ರಿ
ನೀ ಏನ್ ತಿಳ್ಕೊಂಡಿಯಪ್ಪ ನೀ? ಏ ಒಂದು ಫೋನ್
ಮ್ಯಾಗ ಕೆಲವ್ರು ಜರ್ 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 ನಿಂದ್ರ ಜರ್ ನಿಂದ್ರ ಜರ್ ನಿಂದ್ರ ಆ ಜರ್ ನಿಂದ್ರ ಜರ್ ನಿಂದ್ರ ಜರ್ ನಿಂದ್ರ ಜರ್
ಹೈರಾಣ್ ಮಾಡ್ತಿದ್ದಿ,
ಸರ್, ಹೊಡೆದ
ಮ್ಯಾಗ ಕೆಲವ್ರು ಜರ್ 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 ನಿಂದ್ರ ಜರ್ ನಿಂದ್ರ ಜರ್ ನಿಂದ್ರ ಆ ಜರ್ ನಿಂದ್ರ ಜರ್ ನಿಂದ್ರ ಜರ್ ನಿಂದ್ರ ಜರ್.
ಹೈರಾಣ್ ಮಾಡ್ತಿದ್ದಿ.
ಸರ್, ಹೊಡೆದ.
ಸರ್ ಸರ್ ಸರ್, ಅವ್ರ ಏನೋ ಪ್ರೆಷರ್ ಕಾಣ್ತಾ ಇದಾರೆ, ಕೈ ಎತ್ತಬಾರ್ದು ಸರ್, ತಪ್ಪಾಯ್ತು ಸರ್. ಪರ್ಮಿಷನ್ ಮ್ಯಾಗ ಕೆಲವರು ಜಾರಿಂದ್ರ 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 ಮ್ಯಾಗ ಕೆಲವರು ಜಾರಿಂದ್ರ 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 ಜಾರಿಂದ್ರ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.